ಸರ ಸರ, ಕದನ ವಿರಾಮ.
ವೋಟ್ ಬ್ಯಾಂಕ್ ರಾಜಕೀಯ. ಇದನ್ನು ಹೇಳ್ಬೋದು ನಾನು. ವೋಟ್ ಬ್ಯಾಂಕ್ ರಾಜಕೀಯಕ್ಕೋಸ್ಕರ ಮುಂದೆ ಮತ್ತೆ, ಯಾಕಂದ್ರೆ ಈಗ ಸಪೋರ್ಟ್ ಕೊಟ್ಟಿದ್ದಾರೆ ಫಸ್ಟ್, ಹೇಗಾರ ಮಾಡಿ ಪ್ಯಾಚಪ್ ವರ್ಕ್ ವರ್ಕ್ ಮಾಡ್ಕೋಬೇಕಂತ ಆ ಥರ ಮಾಡ್ತಾರೆ ಕಾಂಗ್ರೆಸ್.
ಸರ, ಕದನ ವಿರಾಮ.
ಹೇಳಿಲ್ಲ, ಸೀಸ್ ಫೈರ್ ಎಲ್ಲ ರೀತಿಯಲ್ಲಿ ಕರೆಕ್ಟ್ ಆದ್ಮೇಲೆ ಸೀಸ್ ಫೈರ್ ಒಪ್ಕೊಂಡಿದ್ದಾರೆ. ಕೆಲವು ರಾಜತಾಂತ್ರಿಕ, ಕೆಲ ದೇಶದ ಭವಿಷ್ಯಕ್ಕೋಸ್ಕರ ನಾವೇನು ಹೊಡೆದಾಡಿದೆವು, ಅವ್ರೇನು ಹೊಡೆದಿದ್ದೆವು, ಹೊಡೆದೆಪ್ಸಿದೆವು, ಅವರೇ ಮಧ್ಯಾಹ್ನ ಕರೆ ಮಾಡಿದ ಪ್ರೂಫನ್ನು ನಮ್ಮ ರಾ ಮೂರು ನಾಲ್ಕು ಸೇನಾ ಪ್ರಮುಖರು ಪ್ರೂಫ್ ಕೊಟ್ಟಿದ್ದಾರೆ. ಇದಕ್ಕಿಂತ ಜಾಸ್ತಿ ಏನು ಪ್ರೂಫ್ ಬೇಕು? ಆ ಟಿವಿ ನೋಡಿ, ನ್ಯೂಸ್ ನೋಡಿ, ಆ ಕೊತ್ತೂರು ಮಂಜುನಾಥ್ ನೋಡಿ ಅದ್ರ ಬುದ್ಧಿ ಕಲೀಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ ಸರ, ಕದನ ವಿರಾಮ.
ವೋಟ್ ಬ್ಯಾಂಕ್ ರಾಜಕೀಯ. ಇದನ್ನು ಹೇಳ್ಬೋದು ನಾನು. ವೋಟ್ ಬ್ಯಾಂಕ್ ರಾಜಕೀಯಕ್ಕೋಸ್ಕರ ಮುಂದೆ ಮತ್ತೆ, ಯಾಕಂದ್ರೆ ಈಗ ಸಪೋರ್ಟ್ ಕೊಟ್ಟಿದ್ದಾರೆ ಫಸ್ಟ್, ಹೇಗಾರ ಮಾಡಿ ಪ್ಯಾಚಪ್ ವರ್ಕ್ ವರ್ಕ್ ಮಾಡ್ಕೋಬೇಕಂತ ಆ ಥರ ಮಾಡ್ತಾರೆ ಕಾಂಗ್ರೆಸ್.
ಸರ, ಕದನ ವಿರಾಮ.
ಹೇಳಿಲ್ಲ, ಸೀಸ್ ಫೈರ್ ಎಲ್ಲ ರೀತಿಯಲ್ಲಿ ಕರೆಕ್ಟ್ ಆದ್ಮೇಲೆ ಸೀಸ್ ಫೈರ್ ಒಪ್ಕೊಂಡಿದ್ದಾರೆ. ಕೆಲವು ರಾಜತಾಂತ್ರಿಕ, ಕೆಲ ದೇಶದ ಭವಿಷ್ಯಕ್ಕೋಸ್ಕರ ನಾವೇನು ಹೊಡೆದಾಡಿದೆವು, ಅವ್ರೇನು ಹೊಡೆದಿದ್ದೆವು, ಹೊಡೆದೆಪ್ಸಿದೆವು, ಅವರೇ ಮಧ್ಯಾಹ್ನ ಕರೆ ಮಾಡಿದ ಪ್ರೂಫನ್ನು ನಮ್ಮ ರಾ ಮೂರು ನಾಲ್ಕು ಸೇನಾ ಪ್ರಮುಖರು ಪ್ರೂಫ್ ಕೊಟ್ಟಿದ್ದಾರೆ. ಇದಕ್ಕಿಂತ ಜಾಸ್ತಿ ಏನು ಪ್ರೂಫ್ ಬೇಕು? ಆ ಟಿವಿ ನೋಡಿ, ನ್ಯೂಸ್ ನೋಡಿ, ಆ ಕೊತ್ತೂರು ಮಂಜುನಾಥ್ ನೋಡಿ ಅದ್ರ ಬುದ್ಧಿ ಕಲೀಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.